SSLCಯ ಸಮಸ್ತ ವಿದ್ಯಾರ್ಥಿಗಳಿಗೆ Biradar maths channel ವತಿಯಿಂದ ಸಮಸ್ತ ವಿದ್ಯಾರ್ಥಿಗಳಿಗೆ ಹಾರ್ದಿಕ ಸ್ವಾಗತವನ್ನ ಬಯಸುತ್ತಾ, ವಿದ್ಯಾರ್ಥಿಗಳಲ್ಲಿ ಮೇಲಿಂದ ಮೇಲೆ ನಾವು ಅರಿಕೆಯನ್ನ ಮಾಡ್ಕೊಳ್ತಾ ಇದ್ದೀವಿ. ಈ Biradar maths channel ಬೆಳವಣಿಗೆ ಆಗ್ಬೇಕು ಅಂತಂದ್ರೆ ಸಮಸ್ತ ವಿದ್ಯಾರ್ಥಿಗಳ ಒಂದು ಕೃಪೆ ಬಹಳ ಅವಶ್ಯಕವಾಗಿರುವಂಥದ್ದು. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಈ ಒಂದು ಚಾನಲ್ ಬೆಳವಣಿಗೆಗೆ ಪೂರಕವಾಗಿ ಪರಿಣಮಿಸುವುದರ ಜೊತೆಗೆ ತಾವು ಒಂದು ಲೈಕನ್ನ ಕೊಡುವುದರೊಂದಿಗೆ ಸಬ್ಸ್ಕ್ರೈಬ್ ಮಾಡಬೇಕು ಅಂತ ಎಲ್ಲ ವಿದ್ಯಾರ್ಥಿಗಳಲ್ಲಿ ವಿನಂತಿಸಿಕೊಳ್ಳುತ್ತಾ, ಇನ್ಮುಂದೆ ಅಧ್ಯಾಯ 10ರಲ್ಲಿ ವೃತ್ತಗಳು, it means circles ಅಂತ ತೆಗೆದುಕೊಳ್ಳುತ್ತೀವಿ. ಆ circles ನಲ್ಲಿ ಈಗಾಗಲೇ ಥಿಯರಮ್ ಅನ್ನ ನಾವು ಬಿಡಿಸಿದೀವಿ. ಜೊತೆಗೆ ಪ್ರಕರಣಗಳು 1, 2 ಮತ್ತು 3 ಪ್ರಕರಣಗಳನ್ನ ನೋಡ್ಕೊಂಡಿದ್ದೀವಿ. ಇಂದು ಉದಾಹರಣೆ 1 ತೆಗೆದುಕೊಂಡಾಗ, for example number 1 in the circle lessons, example 1, prove that in two concentric circles the chord of the larger circle which touches the smaller circle is bisected at the point of contact ಅಂತ ಕೊಟ್ಟಿದ್ದಾರೆ. So is there two concentric circle, concentric circles ಅಂತ ಬರುತ್ತೆ. ಕಾನ್ಸೆಂಟ್ರಿಕ್ ಸರ್ಕಲ್ ಅಂದ್ರ ಏಕಕೇಂದ್ರೀಯ ವೃತ್ತಗಳು. ಏಕಕೇಂದ್ರೀಯ ವೃತ್ತಗಳು ಅಂದ್ರ ಕೇಂದ್ರ ಬಿಂದು ಒಂದೇ ಇದ್ದು ತ್ರಿಜ್ಯಗಳು ಮಾತ್ರ ಬೇರೆ ಬೇರೆಯಾಗಿ ವೃತ್ತಗಳನ್ನ ಎಳೆದಿರ್ತೀವಲ್ಲ, ಆ ವೃತ್ತಗಳಿಗೆ ನಾವೇನಂತ ಕರಿತೀವಿ ಅಂತಂದ್ರೆ ಕಾನ್ಸೆಂಟ್ರಿಕ್ circles ಅಂತ ಕರೀತಾ ಇದೀವಿ. ಕನ್ನಡದಲ್ಲಿ ಏಕಕೇಂದ್ರೀಯ ವೃತ್ತಗಳು. ಹಾಗಾದ್ರೆ ವಿದ್ಯಾರ್ಥಿಗಳೇ, ಇಲ್ಲಿ ಓ ಅನ್ನುವಂಥದ್ದು ಒಂದು ನಾವೇನ್ ಮಾಡೋಣ ಅಂತಂದ್ರೆ ಕೇಂದ್ರ ಬಿಂದುವಾಗಿ ತೆಗೆದುಕೊಂಡಾಗ, so is therefore C1 circle. ಇದೇ ಕೇಂದ್ರ ಬಿಂದುವಿನಿಂದ ನಾವು ಇನ್ನೊಂದು ಸರ್ಕಲ್ ಅನ್ನ ಡ್ರಾ ಮಾಡಿಕೊಳ್ಳೋಣ ಈ ರೀತಿಯಾಗಿ. ಇಲ್ಲಿ ಇದು ಎರಡನೆಯ ಸರ್ಕಲ್, ಇದು C2 ಅಂತ ಕರೀತಾ ಇದ್ದೀವಿ. C1 and C2 are concentric circle because the center point only one, there the radius are change. ಹಾಗಾದ್ರೆ ರೇಡಿಯಸ್ ತ್ರಿಜ್ಯಗಳು ಬೇರೆ ಬೇರೆ ಇರ್ತವ, ಕೇಂದ್ರ ಬಿಂದು ಒಂದೇ ಇರುತ್ತೆ. ಅದಕ್ಕೆ ಕಾನ್ಸೆಂಟ್ರಿಕ್ circles ಅಂತ ಇಂಗ್ಲಿಷ್ ನಲ್ಲಿ ಕರೀತಾ ಇದ್ದೀವಿ. The chord of the larger circle, chord ಅಂತ ಬರುತ್ತೆ, ಕಾರ್ಡ್ ಜಾ ಅಂತ. The chord is in the larger circle, larger circle is C2. So is therefore you draw one of the chord AB. AB is to the chord of larger circle, it means C2 circle. And that which touches the smaller circle is bisected at the point of contact. There is the one of smaller circle C1, that chord touches smaller circle at the one point D.
So is point of the contact, point of the contact is in the D. So that time you prove that AD equal to BD. Therefore in Kannada ಉದಾಹರಣೆ 1, ಎರಡು ಏಕಕೇಂದ್ರೀಯ ವೃತ್ತಗಳಲ್ಲಿ C1 ಮತ್ತು C2 ಎರಡು ಏಕಕೇಂದ್ರೀಯ ವೃತ್ತಗಳು. ಏಕಕೇಂದ್ರೀಯ ಅಂದ್ರ ಕೇಂದ್ರ ಬಿಂದು ಒಂದೇ ಇದ್ದು ತ್ರಿಜ್ಯಗಳ ಮಾತ್ರ ಬೇರೆ ಬೇರೆಯಾಗಿ ಇರುವಂತಹ ವೃತ್ತಗಳೇನಿರ್ತಾವಲ್ಲ ಅದಕ್ಕೆ ಕಾನ್ಸೆಂಟ್ರಿಕ್ CIRCLES ಆರ್ ಏಕಕೇಂದ್ರೀಯ ವೃತ್ತಗಳು. ದೊಡ್ಡ ವೃತ್ತದಲ್ಲಿ ಜಾವು ಚಿಕ್ಕ ವೃತ್ತವನ್ನು ಸ್ಪರ್ಶಿಸಿದರೆ, ದೊಡ್ಡ ವೃತ್ತ C2, ಚಿಕ್ಕ ವೃತ್ತ C1, ದೊಡ್ಡ ವೃತ್ತದ ಜಾ AB, ಈ AB ಜಾವು C1 ಅನ್ನ D ನಲ್ಲಿ ಸ್ಪರ್ಶಿಸಿದರೆ ಜಾವು ಸ್ಪರ್ಶ ಬಿಂದುವಿನಲ್ಲಿ ಅರ್ಧಿಸಲ್ಪಡುತ್ತದೆ. ಈ ಜಾ ಏನದಲ್ಲ ಸ್ಪರ್ಶ ಬಿಂದುವಿನಲ್ಲಿ ಏನಾಗತ್ತೆ ಅಂತಂದ್ರೆ ಅರ್ಧಿಸುತ್ತದೆ ಅಂತ ಹೇಳ್ತಾರೆ ಇಲ್ಲಿ. ಒಂದು ಜಾ ಅನ್ನುವಂಥದ್ದು ಏನದಲ್ಲ, ಜಾ ಏನಾಗುತ್ತೆ? ಅರ್ಧಿಸಲ್ಪಡುತ್ತದೆ. ಅರ್ಧಿಸಲ್ಪಡುತ್ತದೆ ಅಂದ್ರೆ AD equal to BD ಅಂತ ನಾವು ಪ್ರೂವ್ ಮಾಡಬೇಕು. So is therefore given. Given ಅಂದ್ರೆ ಈಗಾಗ್ಲೇ ನಿಮಗೆ ಗೊತ್ತು, ಅದನ್ನ ದತ್ತ ಅಂತ ಬರೀತಾ ಇದೀವಿ. ಏನಂತ ಕೊಟ್ಟಿದ್ದಾರೆ ಅಂತಂದ್ರೆ C1 and C2 are concentric circle ಅಂತ ಕೊಟ್ಟಿದ್ದಾರೆ. ಕಾನ್ಸೆಂಟ್ರಿಕ್ ಸರ್ಕಲ್ ಅಂತ ಕೊಟ್ಟಿದ್ದಾರೆ. ಅಂದ್ರೆ C1 ಮತ್ತು C2 ಏಕಕೇಂದ್ರೀಯ ವೃತ್ತಗಳು ಅಂತ ಕೊಟ್ಟು, chord of the larger circle AB, AB is chord of larger circle, larger circle. So is touches the smaller circle is bisect at the point of contact P ಅಂತ. So is the point of contact D, point of contact C D D. Therefore ಇಲ್ಲಿ C1 and C2 are concentric circles. ಅದನ್ನೇ ಕನ್ನಡದಲ್ಲಿ ಬರ್ಕೊಂಡಾಗ C1 ಮತ್ತು C2 ಗಳು ಏಕಕೇಂದ್ರೀಯ ವೃತ್ತಗಳು. ಏನಂತ ಬರೀಬೇಕು ಅದಕ್ಕೆ? ಏಕಕೇಂದ್ರೀಯ ವೃತ್ತಗಳು ಅಂತ ಬರೀಬೇಕು. ಈ ಏಕಕೇಂದ್ರೀಯ ವೃತ್ತಗಳನ್ನು ತೆಗೆದುಕೊಂಡಾಗ AB ಅನ್ನುವಂಥದ್ದು ದೊಡ್ಡ ವೃತ್ತದ ಜ ಅಂತ, AB ಏನಿದೆ ಅಲ್ಲಿ ಜ ಅನ್ನುವಂಥದ್ದು ಇದೆ. ಹಾಗಾದ್ರೆ ಸಣ್ಣ ವೃತ್ತಕ್ಕ C1 ವೃತ್ತಕ್ಕ ಕಾಂಟ್ಯಾಕ್ಟ್ ಪಾಯಿಂಟ್ ಸ್ಪರ್ಶ ಬಿಂದು ಡಿ. ಇಲ್ಲಿ ಸ್ಪರ್ಶ ಬಿಂದು ಏನಂತ ಹೇಳ್ತೀವಿ ಅಂತಂದ್ರೆ ಸ್ಪರ್ಶ ಬಿಂದು ಡಿ ಅಂತ ಕೊಟ್ಟಿದ್ದಾರೆ. ಸೊ is the pro ಅಂತ ಬಂತು.
ಪ್ರೂವ್ ಅಂತ ತೆಗೆದುಕೊಂಡಾಗ ಸಾಧಿಸು ಅಂತ ಏನಂತ ಸಾಧಿಸ್ಬೇಕು ಅಂದ್ರೆ AD equal to BD ಅಂತ ಸಾಧಿಸ್ಬೇಕು. ಪ್ರೂವ್ it means ಕನ್ನಡದಲ್ಲಿ ನಾವು ಸಾಧನೀಯ ಅಂತ ಹೇಳ್ತಾ ಇದ್ದೀವಿ. ಏನಂತ ಸಾಧಿಸ್ಬೇಕು ಅಂದ್ರೆ AD equal to BD ಅಂತ ನಾವು ಸಾಧಿಸ್ಬೇಕಾಗಿದೆ. So is therefore next one proof ಅಂತ ಬರುತ್ತೆ. ಪ್ರೂಫ್ ಸಾಧನೆ ಅಂತ. ಪ್ರೂಫ್ ಅಂದ್ರೆ ನಾವೇನಂತ ಹೇಳ್ತೀವಿ ಇದಕ್ಕೆ? ಸಾಧನೆ ಅಂತ ಕರೀತಾ ಇದೀವಿ. Draw so is the one of line OD. OD ಅನ್ನ ನಾವು ಏನ್ ಮಾಡೋಣ ಅಂದ್ರ ಡ್ರಾ ಮಾಡ್ಕೊಳ್ಳೋಣ. OD draw ಮಾಡ್ಕೊಂಡೇವು ಅಂದ್ರ AB ಚಿಕ್ಕ ವೃತ್ತಕ್ಕೆ ಏನಾಗುತ್ತೆ? ಸ್ಪರ್ಶಕ ಆಗತ್ತೆ. So is the AB is tangent. AB is tangent of C1 circle. AB ಏನಾಗುತ್ತೆ ಅಂದ್ರೆ C1 circle tangent ಆಗುತ್ತೆ. ಸೊ is there four ಇಲ್ಲಿ ನಾವು ಕನ್ನಡದಲ್ಲಿ ಬರೀಬಹುದು AB ಸ್ಪರ್ಶಕ. AB ಏನು ಅಂತ ಕರಿತೀವಿ? ಸ್ಪರ್ಶಕವಾಗಿದೆ ಅಂತ. ಯಾವ್ದಕ್ಕಂದ್ರ C1 circle ಅಂದ್ರೆ C1 ವೃತ್ತಕ್ಕೆ AB ಅನ್ನುವಂಥದ್ದು ಸ್ಪರ್ಶಕ. ಆದ್ದರಿಂದ so is therefore OD perpendicular AB ಅಂತ ಹೇಳ್ತೀವಿ. So is therefore OD perpendicular AB, perpendicular ಲಂಬ, OD ಅನ್ನುವಂಥದ್ದು AB ಗೆ ಲಂಬವಾಗಿದೆ. There four ನಾವಿಲ್ಲಿ angle ODB equal to angle ODA equal to 90 degree ಅಂತನೂ ಹೇಳಬಹುದು, 90 ಡಿಗ್ರಿ ಅಂತ. ಆದ್ದರಿಂದ AD equal to ಏನಾಗುತ್ತೆ? ಸೊ is there four equal ಆಗುತ್ತೆ. Therefore AD equal to BD. ಈ ರೀತಿಯಾಗಿ ನಾವೇನ್ ಮಾಡಬಹುದು ವಿದ್ಯಾರ್ಥಿಗಳೇ? ಈ ಉದಾಹರಣೆ 1 ಅಂತ ಕೊಟ್ಟಿದಾರಲ್ಲ, ಆ ಒಂದರಲ್ಲಿ ಕಾನ್ಸೆಂಟ್ರಿಕ್ CIRCLES ಇದ್ದಾಗ ಅಲ್ಲಿ AB ದೊಡ್ಡ ವೃತ್ತದ ಒಂದು ಜ್ಯಾ ಆದಾಗ ಚಿಕ್ಕ ವೃತ್ತಕ್ಕೆ ಎಲ್ಲಿ ಸ್ಪರ್ಶ ಬಿಂದು ಇರುತ್ತೆ, ಆ ಸ್ಪರ್ಶ ಬಿಂದುವಿನಲ್ಲಿ ಸಮನಾದ ಎರಡು ಭಾಗಗಳಾಗಿ ಆ ಜ್ಯಾ ವಿಂಗಡಣೆ ಆಗ್ತದ ಅನ್ನುವಂಥದ್ದು ನಾವು ಅರ್ಥ ಮಾಡಿಕೊಂಡು ಮುಂದೆ ಉದಾಹರಣೆ 2 ಏನಿದೆ ಅಂತ ಅಧ್ಯಯನ ಮಾಡಿಕೊಳ್ಳೋಣ. ಎಕ್ಸಾಂಪಲ್ ನಂಬರ್ 2 ಅತಿ ಮುಖ್ಯವಾದ ಪ್ರಶ್ನೆ. ಈಗಾಗಲೇ ವಾರ್ಷಿಕ ಪರೀಕ್ಷೆಯಲ್ಲಿ ಬಹಳಷ್ಟು ಸಲ ಈ ಒಂದು ಪ್ರಶ್ನೆ ಬೋರ್ಡ್ನಿಂದ ಆಗಮಿಸಿದೆ. ವಾರ್ಷಿಕ ಪರೀಕ್ಷೆಯಲ್ಲಿ ಈ ಒಂದು ಪ್ರಶ್ನೆಯನ್ನ ಬಹಳಷ್ಟು ಸಲ ಕೇಳಿದ್ದಾರೆ.
ಅದಕ್ಕೋಸ್ಕರವಾಗಿ ವಿದ್ಯಾರ್ಥಿಗಳೇ, ಬಹಳ ಪ್ರಮುಖವಾಗಿರುವಂತಹ ಒಂದು ಲೆಕ್ಕನ್ನ ಇವತ್ತಿನ ವಿಡಿಯೋದಲ್ಲಿ ನಾವೆಲ್ಲ ನೋಡ್ಕೊಳ್ತಾ ಇದ್ದೀವಿ. ಅದನ್ನ ಯಾವ ರೀತಿಯಾಗಿ ಬಿಡಿಸ್ಬೇಕು ಅಂತ ಅಧ್ಯಯನ ಮಾಡಿಕೊಳ್ಳೋಣ. ಈಗಾಗಲೇ ಹಿಂದಿನ ಪರೀಕ್ಷೆಗಳಲ್ಲಿ ಸಾಕಷ್ಟು ಸಲ ಈ ಒಂದು ಪ್ರಶ್ನೆಯನ್ನ ಕೇಳಿದ್ರು. ಜೊತೆಗೆ ನಾಳೆ ಬರುವ ಪರೀಕ್ಷೆಯಲ್ಲಿಯೂ ಸಹ ಈ ಒಂದು ಪ್ರಶ್ನೆ ಸಂಭವನೀಯವಾಗಿರುವಂಥದ್ದು, ಅಂದ್ರೆ ಕೇಳಬಹುದು ಅನ್ನುವಂತ ಒಂದು ಆಶೆಯನ್ನು ಇಟ್ಕೊಂಡು ನಾವು ಈ ಲೆಕ್ಕವನ್ನ, ಈ ಒಂದು ಸಮಸ್ಯೆಯನ್ನ ಬಿಡಿಸ್ಕೊಳ್ಳಕ್ಕ ಪ್ರಯತ್ನ ಮಾಡ್ಕೊಳ್ಳೋಣ. ಏನಂತ ಕೊಟ್ಟಿದ್ದಾರೆ ಅಂದ್ರೆ, two tangents TP and TQ are drawn to a circle with center O from an external point T. Prove that angle PTQ equal to 2 angle OPQ. Therefore, two tangents TP and TQ are two tangents drawn from external point T. ಹೊರಗಿನ ಒಂದು ಬಿಂದು T, T ದಿಂದ ವೃತ್ತಕ್ಕೆ TP ಮತ್ತು TQ ಎರಡು ಸ್ಪರ್ಶಕಗಳನ್ನ ಎಳೆಯಲಾಗಿದೆ ಅಂತ. So is therefore prove that angle PTQ, angle PTQ, ಇದು angle PTQ, ಈ angle equal OPQ, 2 OPQ, 2 OPQ ಇಲ್ಲಿದೆ ನೋಡಿ. ಇದು ಈ ಎಂಗಲದ ಅರ್ಧ ಇರುತ್ತೆ ಅಥವಾ ಇದರದು ಇದು ಎರಡರಷ್ಟು ಇರುತ್ತದ ಅಂತ ಗೊತ್ತಾಗುತ್ತಲ್ಲ. ಆಂಗಲ್ OPQ ಅಂದ್ರ ಇಷ್ಟೇ. ಈ ಎಂಗಲ್ ನಾವ್ ಇವಾಗ ಇಲ್ಲಿ ಇದನ್ನ ಗುರುತಿಸ್ಕೊಳ್ಳೋಣ ಇಷ್ಟು. ಈ ಎಂಗಲ್ ಮಾತ್ರ ಈ ಟಿ ಎಂಗಲದ ಅರ್ಧ ಇರ್ತದ, ಇಲ್ಲ ಅಂತಂದ್ರ ಇದರದು ಇದು ಎರಡರಷ್ಟಿರುತ್ತೆ ಅಂತ ಸಾಧಿಸ್ಬೇಕು. So is therefore given TP and TQ are tangents ಅಂತ ಕರೆಯೋಣ. TP and TQ are tangents. So is therefore TP equal to TQ, TP equal to TQ. ಇವೆರಡು ಟಾಂಜೆಂಟ್ಸ್ಗಳಾದವು ಅಂತಂದ್ರ ಅವೆರಡು ಪರಸ್ಪರ ಸಮ ಇರ್ತಾವ. And let angle PTQ equal to x degree, angle PTQ equal to x degree ಅಂತ ತಗೊಂಡಿದೀವಿ ನಾವು. Angle PTQ equal to x degree ಅಂತ ನಾವು ತಗೊಂಡಿಕೊಂಡಿದ್ದೀವಿ. Next, so is therefore in prove ಅಂತ ಬಂತು. ಪ್ರೂವ್ ಅಂದ್ರ ಸಾಧಿಸು. Angle PTQ Angle PTQ equal to 2 angle OPQ ಅಂತ ಸಾಧಿಸ್ಬೇಕು. ನಾವು ಏನಂತ ಸಾಧಿಸ್ಬೇಕಿಲ್ಲಿ? Angle PTQ equal to angle 2 OPQ ಅಂತ ಸಾಧಿಸ್ಬೇಕಾಗಿದೆ. ಇಲ್ಲಿ TP ಮತ್ತು TQ ಎರಡು ಏನಂತ ಬರೀತೀವಿ? ಸ್ಪರ್ಶಕಗಳು. ಆದ್ರೆ ನೀವು ಕನ್ನಡದಲ್ಲಿ ಬರ್ಕೊಳ್ಳೋರು ಇದ್ರಿ ಅಂತಂದ್ರ TP ಮತ್ತು TQ, TP ಮತ್ತು TQಗಳು ಸ್ಪರ್ಶಕಗಳು ಅಂತ ಈಗಾಗಲೇ ನಾವು ಅದನ್ನ ತೆಗೆದುಕೊಂಡಿವಿ, ಸ್ಪರ್ಶಕಗಳು ಅಂತ ಅಧ್ಯಯನ ಮಾಡ್ಕೊಂಡಿದೀವಿ. Next, so is therefore proof ಅಂತ ಬರುತ್ತೆ. ಪ್ರೂಫ್ ಅಂದ್ರ ಈಗಾಗಲೇ ನಾವು ಸಾಕಷ್ಟು ಸಲ ಹೇಳಿದೀವಿ, ಸಾಧನೆ ಅನ್ನುವಂಥದ್ದು. ಪ್ರೋ ಅಂದ್ರ ಸಾಧನೀಯ ಅನ್ನುವಂಥದ್ದು, ಗಿವನ್ ಅಂದ್ರ ದತ್ತ ಅನ್ನುವಂಥದ್ದು. ಯಾಕಂದ್ರೆ ಎರಡು ಮಾಧ್ಯಮದಲ್ಲಿರುವಂತಹ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ಬೇಕಲ್ಲ, ಆ ಒಂದು ಉದ್ದೇಶವನ್ನು ಇಟ್ಕೊಂಡು ಹೇಳ್ತಕ್ಕಂಥದ್ದು ಅಂತ. ಇನ್ ಟ್ರಯಾಂಗಲ್ PTQ ಅಂತ ತೆಗೆದುಕೊಂಡಾಗ, so is in triangle PTQ ಅಂದ್ರೆ ತ್ರಿಭುಜ PTQ ದಲ್ಲಿ ಅಂತ ನಾವು ಕನ್ನಡದಲ್ಲಿ ಹೇಳ್ತಾ ಇದ್ದೀವಿ. TP equal to TQ ಅಂತ ಇದೆ. TP equal to TQ ಅಂತ ಇದೆ. TP ಮತ್ತು TQ ಇವು ಎರಡು ಬಾಹುಗಳು ಸಮ ಆದು ಅಂತಂದ್ರ, ಸೊ is there four ಈ TPQ ಮತ್ತು TQP ಎರಡು ಕೋನಗಳು ಏನಾಗಿರ್ತವ? ಸಮ ಆಗಿರ್ತವ. That is called isosceles triangle. ಅದಕ್ಕೆ ನಾವು ಸಮದ್ವಿಬಾಹು ತ್ರಿಭುಜ ಅಂತ ಕರೀತಾ ಇದ್ದೀವಿ. TPQ there four, ಇಲ್ಲಿ ನಾವು there four ಅಂತ ತೆಗೆದುಕೊಂಡಾಗ angle TPQ equal to angle TQP ಅಂತ ಹೇಳ್ತಾ ಇದ್ದೀವಿ. TQP ಅಂತ ಎರಡು ಕೋನಗಳು ಸಮ ಆದವು. So is in there angle PTQ, TQP, QPT, the sum of in the angles 180 degree. There is angle PTQ plus angle TPQ, PTQ one angle TPQ and plus PQT equal to 180 degree. There is angle PTQ is the called of x degree. So is the x degree. ಯಾಕೆಂದ್ರೆ let PTQ equal to x degree ಅಂತ ನಾವು ತಿಳ್ಕೊಂಡಿದೀವಿ. TPQ and TQP is the same of two angles. So is therefore plus angle TPQ Plus angle TPQ, because PQT ಅಂತಕ್ಕಂಥದ್ದು ಏನದಲ್ಲ, ಅದು ಕ್ಯಾನ್ಸಲ್ ಮಾಡೋಣ. ಕ್ಯಾನ್ಸಲ್ ಮಾಡಿ ಇದೇ ಜಾಗದಾಗ TPQ ಅಂತ ತುಂಬಾನೆ. ಇಲ್ಲಿ TPQ ಅಂತ ತುಂಬಿಕೊಳ್ಳೋಣ. 100 ಎಷ್ಟು ಬರುತ್ತೆ? 80 degree. X degree equal to ಒಂದು TPQ. Next ಇನ್ನೊಂದು TPQ ಇದೆ ನೋಡಿ. Angle TPQ, angle TPQ ಎಷ್ಟು ಅದಾವ? ಎರಡು ಅದಾವ. ಸೊ is there four ಎರಡು ಆಂಗಲ್ TPQ ಅಂತ, ಎರಡು ಕೋನ TPQ ಅಂತ ಹಾಕಿದೆವು. ಹಾಗಾದ್ರೆ ವಿದ್ಯಾರ್ಥಿಗಳೇ, 180 ಅಂತ ಬರ್ದೇವಿ. ಇಲ್ಲಿ ಎರಡು angle PTQ equal to 180 plus X degree ಇದೆ, ಅದನ್ನ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ, ಈ ಭಾಗಕ್ಕೆ ತೆಗೆದುಕೊಂಡು ಹೋಗೋಣ. ಮೈನಸ್ ಎಕ್ಸ್ ಡಿಗ್ರಿ ಆಗುತ್ತೆ. Angle PTQ equal to 180 minus X degree by ಎಷ್ಟು ಬರುತ್ತೆ? ಟೂ ಅಂತ ಬಂತು. ಇಷ್ಟ ಆದ ಬಳಿಕ ವಿದ್ಯಾರ್ಥಿಗಳೇ, angle PTQ equal to 180 upon 2, 180 upon 2 minus X degree upon 2 ಅಂತ ತೆಗೆದುಕೊಳ್ಳೋಣ. ಎಕ್ಸ್ ಡಿಗ್ರಿ ಅಪಾನ್ ಟೂ ಅಂತ. Angle PTQ equal to two one za two nine za 90, 90 degree ಆಗತ್ತೆ. Minus X degree upon 2 ಅಂತ ಬಂತು. ಇಷ್ಟು ನಾವು ರೆಡಿ ಮಾಡ್ಕೊಂಡ ಬಳಕ ಇದು ಒಂದು ಅಂತ ಇರ್ಲಿ. There is angle OPT equal to ಎಷ್ಟಾಗುತ್ತೆ ಅಂದ್ರೆ 90, because there is one of the radius and second one is the tangent. Tangent ಮತ್ತು ಸ್ಪರ್ಶಕ ಅವೆರಡು ಸ್ಪರ್ಶವಾಗುವಂತ ಬಿಂದು ಎಷ್ಟು ಡಿಗ್ರಿ ಆಗುತ್ತೆ? 90 ಡಿಗ್ರಿ ಆಗ್ತದ ಅಂತ ಗೊತ್ತು ನಿಮಗೆ. Therefore angle OPT, OPT ನೋಡಿ, ಇಲ್ಲಿ OPT ಇದು ಟಾಂಜೆಂಟ್ ಇದೆ, ಇದು ರೇಡಿಯಸ್ ಇದೆ. OPT equal to 90 degree ಆಗುತ್ತೆ, because there is radius and tangent ಅಂತ ಬರೀತಾ ಇದ್ದೀವಿ, ಅಂದ್ರೆ ಸ್ಪರ್ಶಕ ಮತ್ತು ತ್ರಿಜ್ಯ ಅಂತ. OPT ಬರಬೇಕು ಅಂದ್ರೆ OPQ ಒಂದಾಗುತ್ತೆ. So is OPQ plus QPT QPT equal to ಎಷ್ಟು ಅಂದ್ರೆ 90 ಡಿಗ್ರಿ. ಹಾಗಾದ್ರೆ ವಿದ್ಯಾರ್ಥಿಗಳೇ, OPQ ನಮ್ಗೆ ಬೇಕು. ಇವಾಗ OPQ ತೆಗೆದುಕೊಂಡಾಗ OPQ ಇಲ್ಲೇ ಇರ್ಲಿ, ಇದೇ ಜಾಗದಲ್ಲಿ ತೆಗೆದುಕೊಳ್ಳೋಣ. 90 ಮೈನಸ್ QPT ಅಂತ ಬಂತು. So is therefore QPT ಅಂತ ಹೇಳ್ತಾ ಇದ್ದೀವಿ. ಅದನ್ನೇ so is therefore TPQ ಅಂತ ಬರೀತಾ ಇದ್ದೀವಿ. ಅಂದ್ರೆ PTQ ಅಂತ. ಯಾಕೆಂದ್ರೆ ಇದು ಈಚೆ ಕಡೆ ತೆಗೆದುಕೊಂಡಾಗ ಮೈನಸ್ QPT ಅಂತ ಆಯಿತು. There is OPQ equal to 90 degree ಆಗತ್ತೆ. ಮೈನಸ್ QPT ಅಂದ್ರೆ ಎಷ್ಟು ಬರಬಹುದು ನಮಗೆ ಇಲ್ಲಿ ಅಂತಂದ್ರೆ, PTQ equal to ಎಷ್ಟು ತೆಗೆದುಕೊಂಡಿವಿ ನಾವು ಅಂತಂದ್ರೆ, PTQ equal to X degree ಅಂತಿದೆ. There is so is therefore PTQ TPQ ಅಂತ ಇದೆ ಆಗ್ಬೇಕು ಇಲ್ಲಿ. ಇಲ್ಲಿ ನಾವೇನ್ ಮಾಡ್ಕೊಳ್ಳೋಣ ಅಂತಂದ್ರೆ ಎರಡು TPQ ಅಂತ ಬರ್ಕೊಳ್ಳೋಣ ಇಲ್ಲಿ TPQ ಅಂತ. So is therefore TPQ ಅಂತ ತೆಗೆದುಕೊಂಡಾಗ TPQ. ಹಾಗಾದ್ರೆ ಇಲ್ಲಿ ಆದ್ರೂ ಏನಾಗುತ್ತೆ ವಿದ್ಯಾರ್ಥಿಗಳೇ ಅಂದ್ರೆ TPQ ಅಂತ ಆಗತ್ತೆ. TPQ ತೆಗೆದುಕೊಂಡ್ರು so is the TPQ ಅಂತ ತೆಗೆದುಕೊಂಡೀವಿ, TPQ ಅಂತ ತೆಗೆದುಕೊಂಡೀವಿ. TPQ equal to 90 minus X degree upon 2 ಅಂತ ಬಂತು ನೋಡಿ. ಇವಾಗ TPQ ಅಂದ್ರು ಒಂದೇ, ಪಿ ಆನಂತರ QPT ಅಂದ್ರು ಒಂದೇ, QPT ಅಂದ್ರು ಒಂದೇ, ಅಥವಾ TQP ಅಂದ್ರು ಒಂದೇ. ಇದರ ಜಾಗದಲ್ಲಿ ಇದನ್ನ ಬರ್ಕೊಳ್ಳೋಣ, 90 ಮೈನಸ್ ಎಕ್ಸ್ ಡಿಗ್ರಿ ಅಪಾನ್ 2 ಅಂತ. ವಿದ್ಯಾರ್ಥಿಗಳೇ, ಇಲ್ಲಿ ಆಂಗಲ್ ಇವಾಗ ಮುಂದೆ angle OPQ, angle OPQ equal to 90 minus 90 ಅಂತ ಬಂತು. ಮೈನಸ್ ಮೈನಸ್ ಪ್ಲಸ್ ಆಗುತ್ತೆ, plus X degree upon 2. ಈ 90ಕ್ಕ 90ಕ್ಕ ನಾವು ಕ್ಯಾನ್ಸಲ್ ಮಾಡಿದೆವು ಅಂದ್ರ angle OPQ equal to ಎಷ್ಟು ಬರುತ್ತೆ ಅಂದ್ರೆ ಎಕ್ಸ್ ಡಿಗ್ರಿ ಅಪಾನ್ 2 ಅಂತ ಬಂತು. ಇಷ್ಟ ಆದ ನಂತರ two angle OPQ ಅಂತ ಬರೆಯೋಣ, ಈಕ್ವಲ್ ಟು ಎಕ್ಸ್ ಡಿಗ್ರಿ ಅಂತ ಬಂತು. ಎರಡು angle OPQ equal to X degree ಅಂದ್ರೆ ಈಗಾಗಲೇ ತೆಗೆದುಕೊಂಡ್ರಿ. So is the PTQ ಅಂತ ಎಕ್ಸ್ ಡಿಗ್ರಿ ತೆಗೆದು ಅಲ್ಲಿ ನಾವೇನ್ ಮಾಡೋಣ ಅಂದ್ರ PTQ ಅಂತ ಬರ್ಕೋಣ. ನಾವು ಸಾಧಿಸಬೇಕಾಗಿದ್ದು PTQ, angle PTQ, ಕೋನ PTQ equal to 2 OPQ. So is therefore 2 OPQ ಅಂತ, 2 OPQ ಅಂತ ಬಂದಿದೆ. ಈ ರೀತಿಯಾಗಿ ನಾವು ಅಲ್ಲಿ ವಿದ್ಯಾರ್ಥಿಗಳೇ ಸಾಧಿಸಬೇಕು ಅನ್ನುವಂಥದ್ದು ಅರ್ಥ ಮಾಡಿಕೊಳ್ಳೋಣ. ಇನ್ನೊಮ್ಮೆ ನೋಡ್ಕೊಳ್ಳಿ, ಇಲ್ಲಿ ಇವೆರಡು ಬಾಹುಗಳು ಸಮ ಆದಾಗ ಇವೆರಡು ಕೋನಗಳ ಸಮ. ಇಲ್ಲಿ ಇದನ್ನ ಎಕ್ಸ್ ಡಿಗ್ರಿ ಅಂತ ತೆಗೆದುಕೊಂಡಿದೀವಿ. ಮೊದಲ PQT ಒಂದು ಟ್ರ್ಯಾಂಗಲ್ ಏನದಲ್ಲ, ಅದರದ್ದು ಸಮ್ ತಗೋಬೇಕು ನೀವು. ಅದರ ಸಮ್ ತಗೊಂಡಿದ್ದೀನಿ ನೋಡಿ ಇಲ್ಲಿ PTQ, TPQ, PQT equal to 180 degree. ಇವಾಗ PTQ ನೀವಾಗಿ ಹೇಳಿರಿ PTQ X degree ಅಂತ, ಅದನ್ನ ಬರ್ಕೊಂಡಿದ್ದೀನಿ. ಇಲ್ಲಿ TPQ PQT ಅದಲ್ಲ, ಅದರ ಜಾಗದಾಗಿ ಇನ್ನೊಂದು TPQ ಅಂತ ಬರ್ಕೋಬೇಕು. ಇವು ಎರಡು ಕೂಡ್ತವಿಲ್ಲಿ. ಎರಡು ಕೋನ TPQ equal to 180 ಬರುತ್ತೆ. ಎರಡು ಕೋನ TPQ ಅಂತ ಬರೋದು ಈಕ್ವಲ್ ಟು ಹಾಕಿ 180 ಬರ್ಕೊಂಡು ಇದು ಎಕ್ಸ್ ಡಿಗ್ರಿ ಟ್ರಾನ್ಸ್ಫರ್ ಮಾಡಬೇಕು. ಏನಾಗುತ್ತೆ? ಮೈನಸ್ ಎಕ್ಸ್ ಡಿಗ್ರಿ ಆಗುತ್ತೆ. TPQ equal to 180 minus x degree upon 2 ಅಂತ ಬಂತು. ಅದನ್ನ ಬೇರೆ ಬೇರೆ ಪ್ರತ್ಯೇಕವಾಗಿ ಬರೀಬೇಕು. Angle TPQ equal to 180 ಒಂದು ಸಲ ಬರೋದು ಅಪಾನ್ 2, ಆನಂತರ ಎಕ್ಸ್ ಡಿಗ್ರಿ ಬರೋದು ಅಪಾನ್ 2 ಅಂತ ಈ ರೀತಿಯಾಗಿ ಬೇರೆ ಬೇರೆಯಾಗಿ ಬರ್ಕೋಬೇಕು. ನಂತರ 180ಕ್ಕ 2ರಿಂದ ಭಾಗಿಸ್ಬೇಕು. 180ಕ್ಕ 2ರಿಂದ ಭಾಗಿಸ್ತೇವೆ ಅಂದ್ರೆ ಎಷ್ಟು ಉಳೀತು? 90 ಡಿಗ್ರಿ ಉಳಿಯುತ್ತೆ. ಇದಕ್ಕೆ ಭಾಗಿಸ್ಲಿಕ್ಕೆ ಬರಲ್ಲ ನೋಡಿ, ಮೈನಸ್ ಎಕ್ಸ್ ಡಿಗ್ರಿ ಅಪಾನ್ 2 ಅಂತದ. ಅದು ಎದಕ್ಕಂದ್ರೆ TPQ, angle TPQ ಅಂತ ಆಗತ್ತೆ. ಇಷ್ಟು ರೆಡಿ ಮಾಡಿ ಇಟ್ಕೋಬೇಕು. ಒಂದು ರೆಡಿ ಆಗುತ್ತೆ. ಮುಂದೆ ಏನ್ ಮಾಡ್ಬೇಕು ಅಂದ್ರೆ OPT ಅಂತ ತಗೋಬೇಕು. OPT ಅಂದ್ರೆ ನಿಮ್ಗೆ ಗೊತ್ತು 90 ಡಿಗ್ರಿ, ಯಾಕಂದ್ರೆ ಇದು ರೇಡಿಯಸ್, ಇದು ಟಾಂಜೆಂಟ್, 90 ಡಿಗ್ರಿ ಆಗತ್ತೆ ಅಂತ ಗೊತ್ತು. ಇದು ತಗೊಂಡ ನಂತರ ಇದರಲ್ಲಿ ಏನ್ ಮಾಡ್ತೀವಿ, ಎರಡು ಭಾಗಗಳಾಗಿ ಮಾಡ್ಕೋಬೇಕು. ಹೆಂಗ OPQ ಒಂದ್ ಬರ್ಕೋಬೇಕು, QPT ಒಂದ್ ಬರ್ಕೋಬೇಕು. ಈ ಕೋನ ಈ ಕೋನ ಸೇರ್ಸಿದ್ರು 90 ಆಗ್ಬೇಕು ತಾನೆ, ಅದಕ್ಕೋಸ್ಕರವಾಗಿ 90. ಇಲ್ಲಿ OPQ ಅಲ್ಲೇ ಇಟ್ಟು ಈ 90ರ ಕಡೆ ಇದನ್ನ ಸರಿಸ್ಬೇಕು, ಮೈನಸ್ QPT ಆಗತ್ತೆ. ಅವಾಗ OPQ ಬರ್ಕೊಂಡು ಈಕ್ವಲ್ ಟು 90 90 ಮೈನಸ್ QPT ಬೆಲೆ ಇಲ್ಲಿ ಹಿಂದೆ ಬಂದಿರುತ್ತೆ, ಫ್ರಮ್ ಒಂದ್ ಅಂತ ಹಾಕಿರ್ತೀರಿ ನೋಡಿ ನೀವು, ಅದನ್ನ ತಗೊಂಡು ನಾವೇನ್ ಮಾಡ್ಬೇಕು, ಇಲ್ಲಿ ತುಂಬಬೇಕು. ಅದನ್ನ ತುಂಬದೇವು ಅಂತಂದ್ರ OPQ 90 90 ಬರುತ್ತೆ, ಮೈನಸ್ ಪ್ಲಸ್ ಮೈನಸ್ 90 ಆಗುತ್ತೆ ನೋಡಿ. ಇಲ್ಲಿ minus 90 minus minus plus x degree upon 2 ಅಂತ ಬಂತು. ಇಲ್ಲಿ ಪ್ಲಸ್ 90ರಾಗ ಮೈನಸ್ 90 ಕಳೆದೇವು ನಾವು. ಕಳೆದೇವು ಅಂದ್ರೆ ಏನ್ ಉಳಿತು? ಎಕ್ಸ್ ಡಿಗ್ರಿ ಅಪಾನ್ 2 ಉಳಿತು. ಆದ್ದರಿಂದ ಇದರಿಂದ ಇದಕ್ಕ ಓರೆ ಗುಣಾಕಾರ ಮಾಡ್ಕೊಳ್ಳೋಣ. 2 ಇದನ್ನ ಗುಣಿಸಿದ್ರೆ 2 ಕೋನ್ OPQ ಆಗುತ್ತೆ, ಎಕ್ಸ್ ಡಿಗ್ರಿ ಒಂದು ಉಳಿತದ. ಎಕ್ಸ್ ಡಿಗ್ರಿಗೆ ನಾವ್ ಏನಂತ ತಿಳ್ಕೊಂಡಿವಿ, ಇಲ್ಲಿ ಬರ್ಕೊಂಡಿದೀವಲ್ಲ PTQ ಅಂತ. ಎಕ್ಸ್ ಡಿಗ್ರಿ ತೆಗೆದು ಹಾಕ್ರಿ, ಟೂ ಆಂಗಲ್ OPQ ಅಂತ ಬರೋದು ಈಕ್ವಲ್ ಟು ಹಾಕಿ ಎಕ್ಸ್ ಡಿಗ್ರಿ ಇದ್ದಲ್ಲಿ ಇದನ್ನ ತುಂಬ್ರಿ, PTQ ಅಂತ ಬರುತ್ತೆ. ಈ ರೀತಿಯಾಗಿ ನಾವು ಪ್ರೂವ್ ಮಾಡಬೇಕು. ವಿದ್ಯಾರ್ಥಿಗಳೇ, ದಯವಿಟ್ಟು ಇದನ್ನ ಸ್ವಲ್ಪ ನೀವು ಮನೆಯಲ್ಲಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಯಾಕೆಂದ್ರೆ 3ರಿಂದ 4 ಅಂಕಗಳಿಗೆ ಈ ಒಂದು ಪ್ರಶ್ನೆಯನ್ನ ತಾವು ಕೇಳಬಹುದು ಬೋರ್ಡ್ನಿಂದ ಪರೀಕ್ಷೆಯಲ್ಲಿ. ಅದಕ್ಕೋಸ್ಕರವಾಗಿ ಆದಷ್ಟು ಎಲ್ಲ ವಿದ್ಯಾರ್ಥಿಗಳು ಇದನ್ನ ಪ್ರಾಕ್ಟೀಸ್ ಮಾಡಬೇಕು ಅಂತ ವಿನಂತಿಸಿಕೊಳ್ಳುತ್ತಾ, ಮುಂದೆ ಮತ್ತೆ ಯಾವ ವಿಷಯ ಇದೆ, ಏನ ಅಧ್ಯಯನ ಇದೆ ಅನ್ನುವಂಥದ್ದು ಮುಂದಿನ ವಿಡಿಯೋದಲ್ಲಿ ನೋಡಿಕೊಳ್ಳೋಣ.